Hi guys, TTD Arjita Seva tickets ಹೇಗೆ ಬುಕ್ ಮಾಡೋದು ಅಂತ ನೋಡೋಣ ಬನ್ನಿ. ಸೊ TTD ಆ್ಯಪಲ್ಲಿ ನಿಮಗೆ ಶ್ರೀವಾರಿ ಅರ್ಜಿತ ಸೇವಾ ಡಿಪ್ ಅಂತ ಇರುತ್ತೆ, ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನಂತರ ನಿಮಗೆ ಟೈಮಿಂಗ್ ರನ್ ಆಗುತ್ತೆ. ಸೊ 2 ಮಿನಿಟ್ಸ್ವರೆಗೂ ಇರುತ್ತೆ. ಸೊ 2 ಮಿನಿಟ್ಸ್ವರೆಗೂ ವೇಟ್ ಮಾಡಿ. ನಂತರ ನಿಮಗೆ ಸ್ವಲ್ಪ ಪ್ರೋಸೆಸ್ ಎಲ್ಲ ಇನ್ಫಾರ್ಮೇಷನ್ ಬರುತ್ತೆ, ಅದನ್ನೆಲ್ಲ ಓದ್ಬಿಟ್ಟು ಒನ್ಸ್ ಆದಮೇಲೆ ಆ ಚೆಕ್ ಬಾಕ್ಸಲ್ಲಿ ಚೆಕ್ ಮಾಡಿ ಕಂಟಿನ್ಯೂ ಕೊಡಿ. ಸೊ ಕಂಟಿನ್ಯೂ ಕೊಟ್ಟಾದಮೇಲೆ ಜನರಲ್ ಡೀಟೇಲ್ಸ್ ಅಂತ ಬರುತ್ತೆ. ಸೊ ಯಾರು ಬುಕ್ ಮಾಡ್ತಾಯಿದ್ದಾರೆ ಅವ್ರ ಡೀಟೇಲ್ಸು. ಸೊ ಪಿಲ್ಗ್ರಿಮ್ ಡೀಟೇಲ್ಸ್ ಅಂದರೆ ನೀವು ಯಾರಿಗೆ ಬುಕ್ ಮಾಡ್ತಾಯಿದ್ದೀರಾ ಅವ್ರ ಡೀಟೇಲ್ಸು. ಇಬ್ಬರಂದರೆ ಇಬ್ಬರು ಕೊಡಿ, ಇಲ್ಲ ಒಬ್ರಿಗಾದರೂ ಇನ್ಫಾರ್ಮೇಷನ್ ಅವ್ರದ್ದೆಲ್ಲ ಕೊಡಿ. ನಂತರ ನಿಮಗೆ 4 ಸೇವೆ ಬರುತ್ತೆ. ನಿಮಗೆ ಯಾವ ಸೇವೆ ಯಾವ ಡೇಟಿಗೆ ಬೇಕು ಅಂತ ಸೆಲೆಕ್ಟ್ ಸೇವಾ ಆ್ಯಂಡ್ ಡೇಟ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ಇಲ್ಲಿ ನಿಮಗೆ 4 ಸೇವೆ ಕಾಣಿಸ್ತಿದೆ. ನೀವು 4 ಒಂದೇ ಸಲನಾದರೂ ಟಿಕ್ ಮಾಡ್ಕೋಬೋದು, ಇಲ್ಲ ನಿಮಗೆ ಒಂದೇ ಸೇವೆ ಬೇಕು ಅಂದ್ರೂ ನೀವು ತೊಗೊಳ್ಬೋದು. ಸೊ ಡಿಪೆಂಡ್ಸ್ ಆನ್ you ಯಾವ ಥರ ಸೆಲೆಕ್ಟ್ ಮಾಡ್ತೀರಾ ಅಂತ. ನಾನಾದರೆ 4 ಸೇವೆನೂ ಯಾವಾಗಲೂ ಸೆಲೆಕ್ಟ್ ಮಾಡ್ಕೋತೀನಿ, ಯಾಕಂದರೆ ಯಾವ್ದು ಬರುತ್ತೋ ಯಾವುದಿಲ್ವೋ ಗೊತ್ತಿಲ್ವಲ್ಲ. ಸೊ ಬೆಟರ್ ಎಲ್ಲನೂ ಸೆಲೆಕ್ಟ್ ಮಾಡಿಕೊಂಡ್ರೆ. ಬಟ್ ಎಸ್ಪೆಷಲಿ ಡೇಟ್ಸ್ ನೋಡ್ಕೊಳ್ಳಿ. ಸಮ್ಟೈಮ್ಸ್ ನಿಮಗೆ ಬೇಡ ಅಂದರೆ ಆ ಡೇಟ್ಸ್ ಅನ್ಚೆಕ್ ಮಾಡ್ಬೋದು. ಸೊ ಅನ್ಚೆಕ್ ಆದರೆ ಆ ಡೇಟ್ಗೆ ನಿಮಗೆ ಅದು ಅಸೈನ್ ಆಗಿರಲ್ಲ. ಸೊ ಅದೆಲ್ಲ ಆದಮೇಲೆ ಒಂದು ಚೆಕ್ ಮಾಡಿ ಓಕೆ ಕೊಡಿ. ಸೊ ಕಂಟಿನ್ಯೂ ಟು ರಿವ್ಯೂ ಕೊಡಿ. ಅಲ್ಲಿ ಚೆಕ್ ಮಾಡ್ಕೊಳ್ಳಿ ನೀವು ಕೊಟ್ಟಿದ್ದ ಡೇಟ್ಸ್ ಎಲ್ಲ ಕರೆಕ್ಟ್ ಆಗಿದೆಯಾ, ಕರೆಕ್ಟ್ ಎಲ್ಲ ಸೇವೆಗೂ ಕೊಟ್ಟಿದ್ದೀರಾ ಅಂತ. ನೆಕ್ಸ್ಟ್ ಕನ್ಫರ್ಮ್ ಆ್ಯಂಡ್ ಸಬ್ಮಿಟ್ ಕೊಡಿ. ಸೊ ಇಲ್ಲಿಗೆ ನಿಮ್ಮ ರಿಜಿಸ್ಟ್ರೇಷನ್ ಕಂಪ್ಲೀಟ್ ಆಯಿತು. ಸೊ ಇದಾದಮೇಲೆ ಇವತ್ತು 18th morning release ಆಗಿದೆ ಟಿಕೆಟ್ಸು. ಸೊ ನಿಮಗೆ 20th morning 10 AM time ಇರುತ್ತೆ. ಸೊ ಬೇಗ ಬೇಗ ಹೋಗಿ ಎಲ್ಲರೂ ಡಿಪ್ಗೆ ಹಾಕಿ, ಅದೃಷ್ಟ ಇದ್ದರೆ ಬರುತ್ತೆ. ನೋಡೋಣ ಯಾರಿಗೆ ಸಿಗುತ್ತೆ. All the best and Govinda Govinda.